Hi, welcome back to my channel. Vata Savitri ವ್ರತ ಇದರ ಪೂಜಾ ಸಮಯ ಮತ್ತು ವಿಧಾನ. ಈ ವಟ ಸಾವಿತ್ರಿ ವ್ರತವನ್ನು ಏತಕ್ಕಾಗಿ ಮಾಡಬೇಕೆಂದು ಈ ದಿನ ನೋಡೋಣ. ಅದಕ್ಕಿಂತ ಮುಂಚೆ ನೀವೇನಾದರೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ನಾನು ಹಾಕುವ ಹೊಸ ವಿಡಿಯೋ ನಿಮಗೆ ಬರುತ್ತೆ. ವಟ ಸಾವಿತ್ರಿ ವ್ರತವನ್ನು ಪ್ರತಿ ವರ್ಷ ವೈಶಾಖ ಮಾಸದ ಅಮಾವಾಸ್ಯೆಯೆಂದು ಆಚರಿಸಲಾಗುತ್ತದೆ. ಸತ್ಯವಾನ್ ಸಾವಿತ್ರಿಯ ಪೌರಾಣಿಕ ಕಥೆಯು ಇದಕ್ಕೆ ಸಂಬಂಧಿಸಿದೆ. ಇದರಲ್ಲಿ ಸಾವಿತ್ರಿ ತನ್ನ ಬುದ್ಧಿವಂತಿಕೆ ಮತ್ತು ಗಂಡನ ಮೇಲಿನ ಪ್ರೀತಿಯಿಂದ ಯಮರಾಜನನ್ನು ಭಕ್ತಿಯಿಂದ ಬೇಡಿ ತನ್ನ ಪತಿ ಸತ್ಯವಾನನ ಜೀವನವನ್ನು ಮರಳಿ ಪಡೆದುಕೊಂಡಳು. ಹಾಗಾಗಿಯೇ ಈ ವ್ರತಕ್ಕೆ ಹೆಚ್ಚಿನ ಮಹತ್ವವಿದೆ. ಹಿಂದೂ ಧರ್ಮದಲ್ಲಿ ವಿವಾಹಿತ ಮಹಿಳೆಯರು ತಮ್ಮ ಪತಿಯ ದೀರ್ಘ ಆಯುಷ್ಯಕ್ಕಾಗಿ ವಿವಿಧ ರೀತಿಯ ಉಪವಾಸಗಳನ್ನು ಆಚರಿಸುತ್ತಾರೆ. ಅದರಲ್ಲಿ ಮುಖ್ಯವಾದುದು ವಟ ಸಾವಿತ್ರಿ ವ್ರತ. ಈ ದಿನವನ್ನು ಪ್ರತಿ ವರ್ಷ ವೈಶಾಖ ಮಾಸದ ಅಮಾವಾಸ್ಯೆಯೆಂದು ಆಚರಿಸಲಾಗುತ್ತದೆ. ಸತ್ಯವಾನ್ ಸಾವಿತ್ರಿಯ ಪೌರಾಣಿಕ ಕಥೆಯೂ ಇದಕ್ಕೆ ಸಂಬಂಧಿಸಿದೆ. ವಟ ಸಾವಿತ್ರಿ ವ್ರತದ ದಿನಾಂಕ ಮತ್ತು ಸಮಯ. ಪಂಚಾಂಗದ ಪ್ರಕಾರ ಈ ವ್ರತವನ್ನು ವೈಶಾಖ ಮಾಸದ ಅಮಾವಾಸ್ಯೆಯೆಂದು, ಅಂದರೆ ಜೂನ್ ಆರರ ಗುರುವಾರ ಆಚರಿಸಲಾಗುವುದು. ವ್ರತ ಮುಹೂರ್ತವು ಜೂನ್ ಐದರಂದು ಸಂಜೆ ಏಳು ನಲವತ್ತೈದಕ್ಕೆ ಪ್ರಾರಂಭವಾಗುತ್ತದೆ. ಬಳಿಕ ಜೂನ್ ಆರರಂದು ಸಂಜೆ ಆರು ಗಂಟೆ ಏಳು ನಿಮಿಷಕ್ಕೆ ಕೊನೆಗೊಳ್ಳುತ್ತದೆ. ಪೂಜಾ ವಿಧಾನ. ವಟಸಾವಿತ್ರಿಯನ್ನು ಪೂಜಿಸಲು ವಿವಾಹಿತ ಮಹಿಳೆಯರು ಬೆಳಗ್ಗೆ ಬೇಗ ಎದ್ದು ಸ್ನಾನ ಮಾಡಿ ಕೆಂಪು ಅಥವಾ ಹಳದಿ ಬಣ್ಣದ ಬಟ್ಟೆಗಳನ್ನು ಧರಿಸಿ, ಬಳೆಗಳನ್ನು ಧರಿಸಿ, ಹಣೆಗೆ ಸಿಂಧೂರವನ್ನು ಇಟ್ಟುಕೊಳ್ಳಬೇಕಾಗುತ್ತದೆ. ಭೋಗ ಪ್ರಸಾದಕ್ಕಾಗಿ ಸಾತ್ವಿಕ ಆಹಾರವನ್ನು ತಯಾರಿಸಿ ಎಲ್ಲ ಪೂಜಾ ಸಾಮಗ್ರಿಗಳನ್ನು ಇಟ್ಟುಕೊಳ್ಳಿ. ಆಲದ ಮರದ ಬೇರಿಗೆ ನೀರನ್ನು ಅರ್ಪಿಸಿ ಬೆಲ್ಲ, ಬೇಳೆ, ಹಣ್ಣುಗಳು, ಅಕ್ಷತೆ ಮತ್ತು ಹೂವುಗಳನ್ನು ಅರ್ಪಿಸಬೇಕು. ನೆನೆಸಿಟ್ಟ ಕಡಲೆಯನ್ನು ದೇವರಿಗೆ ಅರ್ಪಿಸಬೇಕು. ನಂತರ ಹಳದಿ ಅಥವಾ ಕೆಂಪು ಬಣ್ಣದ ದಾರವನ್ನು ಆಲದ ಮರಕ್ಕೆ ಏಳು ಬಾರಿ ಸುತ್ತಿ ಪ್ರದಕ್ಷಿಣೆಯನ್ನು ಹಾಕಬೇಕು. ಇದಾದ ಬಳಿಕ ವಟಸಾವಿತ್ರಿ ವ್ರತ ಕಥೆಯನ್ನು ಓದಿ ಅಥವಾ ಕೇಳಿ. ಬಳಿಕ ಆರತಿ ಮಾಡುವ ಮೂಲಕ ಪೂಜೆ ಮಾಡಿ ದೇವರ ಆಶೀರ್ವಾದ ಪಡೆಯಿರಿ ಮತ್ತು ನಿಮ್ಮ ಪತಿಯ ದೀರ್ಘ ಆಯುಷ್ಯಕ್ಕಾಗಿ ಪ್ರಾರ್ಥಿಸಿ. ಹಿರಿಯರಿಂದ, ವಿವಾಹಿತ ಮಹಿಳೆಯರಿಂದ ಆಶೀರ್ವಾದ ಪಡೆಯಿರಿ. ಇನ್ನು ಕಥೆದ ಕಥೆಯ ಬಗ್ಗೆ ಕೆಲವೊಂದಿಷ್ಟು ಮಹತ್ವ ಏನು ಅಂತ ಹೇಳಿದ್ರೆ, ಆಲದ ಮರವನ್ನು ಹಿಂದೂ ಧರ್ಮದಲ್ಲಿ ಅತ್ಯಂತ ಪೂಜನೀಯವೆಂದು ಪರಿಗಣಿಸಲಾಗಿದೆ. ಅಲ್ಲದೆ ಆಲದ ಮರವು ದೀರ್ಘಕಾಲ ಬದುಕುವ ದೊಡ್ಡ ಮರವಾಗಿದೆ. ಅದಕ್ಕಾಗಿಯೇ ಇದನ್ನು ಅಕ್ಷಯ ಮರ ಎಂದು ಕೂಡ ಕರೆಯುತ್ತಾರೆ. ಪುರಾಣಗಳ ಪ್ರಕಾರ ಬ್ರಹ್ಮ, ವಿಷ್ಣು ಮತ್ತು ಮಹೇಶ್ವರರು ಆಲದ ಮರದಲ್ಲಿ ವಾಸಿಸುತ್ತಾರೆ. ಹಾಗಾಗಿ ಅದರ ಕೆಳಗೆ ಕುಳಿತು ಪೂಜಿಸುವ ಮೂಲಕ ಮತ್ತು ಉಪವಾಸದ ಕಥೆಯನ್ನು ಕೇಳುವ ಮೂಲಕ ಎಲ್ಲ ಆಸೆಗಳು ಈಡೇರುತ್ತವೆ. ಪ್ರತಿಯೊಬ್ಬ ವಿವಾಹಿತ ಮಹಿಳೆ ವಟಸಾವಿತ್ರಿ ಉಪವಾಸವನ್ನು ಆಚರಿಸುವುದರಿಂದ ಎಲ್ಲ ತೊಂದರೆಗಳು ದೂರವಾಗಿ ದೀರ್ಘಾಯುಷ್ಯು ಪ್ರಾಪ್ತವಾಗುತ್ತದೆ. ಹಾಗಾಗಿ ವಿವಾಹಿತ ಮಹಿಳೆಯರು ಗಂಡನಿಗೆ ದೀರ್ಘ ಆಯುಷ್ಯಕ್ಕಾಗಿ ಈ ವ್ರತವನ್ನು ಮಾಡುವುದರಿಂದ ಅವರ ಗಂಡನ ದೀರ್ಘ ಆಯುಸ್ಸು ಹೆಚ್ಚಾಗುತ್ತದೆ ಮತ್ತು ಎಲ್ಲ ರೀತಿಯಿಂದನೂ ಕೂಡ ತೊಂದರೆಗಳು ದೂರವಾಗುತ್ತೆ, ದೀರ್ಘ ಆಯುಸ್ಸು ಪ್ರಾಪ್ತವಾಗುತ್ತೆ ಅಂತ ಕೂಡ ಹೇಳಲಾಗುತ್ತೆ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮತ್ತೊಂದು ವಿಶೇಷವಾದ ವಿಡಿಯೋದಲ್ಲಿ ನಾನು ನಿಮ್ಮನ್ನು ಭೇಟಿ ಆಗ್ತೀನಿ. Thank you so much.